ಕೆಲವರಿಗೆ uppittu ಅಂದರೆ ಇಷ್ಟ ಇರಲ್ಲ ಅಲ್ವಾ? ಆದರೆ ಈ ರೆಸಿಪಿಯನ್ನು ನೀವು ಒಮ್ಮೆ ಟ್ರೈ ಮಾಡ್ಕೊಂಡು ನೋಡಿ, ಆಮೇಲೆ ಹೇಳಿ ನಿಮಗೆ ಇಷ್ಟನಾ ಇಲ್ವಾ ಅಂತ. ಬನ್ನಿ ಫ್ರೆಂಡ್ಸ್, ಟೇಸ್ಟಿ ಆ್ಯಂಡ್ ಹೆಲ್ದಿಯಾಗಿರುವಂಥ uppittu ಮಾಡುವ. ಮೊದಲಿಗೆ ಒಂದು ಪಾತ್ರೆಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಂಡಿದ್ದೇನೆ. ಈಗ ನಾನು 1 ಕಪ್ಪಷ್ಟು ರವೆಯನ್ನು ಸೇರಿಸಿಕೊಂಡು ಇದನ್ನು ನಾನು ಈಗ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೇನೆ. ಈ ರವೆಯನ್ನು ರೋಸ್ಟ್ ಮಾಡ್ಕೊಳ್ಳುವಾಗ 4ರಿಂದ 5 ನಿಮಿಷಗಳವರೆಗೆ ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ರವೆಯ ಕಲರ್ ಚೇಂಜ್ ಆಗಬೇಕಂತ ಇಲ್ಲ, 4ರಿಂದ 5 ನಿಮಿಷಗಳವರೆಗೆ ಇದನ್ನು ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದೇ ಪಾತ್ರೆಗೆ ಪುನಃ ಸ್ವಲ್ಪ ತುಪ್ಪವನ್ನು ಸೇರಿಸಿಕೊಂಡು ಸ್ವಲ್ಪ ಗೋಡಂಬಿ ಮತ್ತು ಕಡಲೆಕಾಯಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಗೋಡಂಬಿ ಮತ್ತು ಕಡಲೆಕಾಯಿಯನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೆಗೆಯುವ. ನಿಮಗೆ ಬೇಕಿದ್ದರೆ ಇದು ಹಾಕೊಳ್ಬಹುದು, ಇದು ಹಾಕಲಿಲ್ಲ ಆದರೂ ಸಹ ಪರವಾಗಿಲ್ಲ. ಆದರೆ ಇದು uppittu ತಿನ್ನುವಾಗ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಇಷ್ಟು ಫ್ರೈ ಆದರೆ ಸಾಕು. ಇನ್ನು ಇದನ್ನು ನಾವು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಇದು ಪ್ಲೇಟಲ್ಲಿ ತೆಗೆದುಕೊಂಡು ಇದನ್ನು ನಾವು ಪಕ್ಕಕ್ಕಿಡುವ. ಆಮೇಲೆ ಅದೇ ಪಾತ್ರೆಗೆ 1 ಚಮಚದಷ್ಟು ಉದ್ದಿನಬೇಳೆ, ಹಾಗೆ 1 ಚಮಚದಷ್ಟು ಕಡಲೆಬೇಳೆ, ಆಮೇಲೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಸೇರಿಸ್ಕೊಳ್ತಿದ್ದೇನೆ. ಈಗ ಇದನ್ನೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಶುಂಠಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೇನೆ. ಹಾಗೆ ಕೆಲವು ಕರಿಬೇವಿನ ಎಲೆಗಳನ್ನು ಸಹ ಸೇರಿಸಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ಈಗ ಇದಕ್ಕೆ ಒಂದು ಸಣ್ಣ ಸೈಜಿನ ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೇನೆ. ನೀರುಳ್ಳಿಯನ್ನು ಸಹ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೀರುಳ್ಳಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಕೆಲವು ವೆಜ್ಜಸ್ಗಳನ್ನು ಸೇರಿಸ್ಕೊಳ್ಳೋಣ. ನಿಮಗೆ ಯಾವುದು ಇಷ್ಟ ಉಂಟು ಅದನ್ನು ಸೇರಿಸ್ಕೊಳ್ಬಹುದು. ನಾನು 1/4 ಕಪ್ಪಷ್ಟು ಬಟಾಣಿ ಕಡಲೆ ಮತ್ತು ಬೀನ್ಸನ್ನು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ನಿಮಗೆ ಬೇಕಿದ್ದರೆ ಕ್ಯಾರೆಟನ್ನು ಸಹ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಳ್ಬಹುದು. ಇನ್ನು ಈಗ ತಾನೇ ತುಪ್ಪದಲ್ಲಿ ರೋಸ್ಟ್ ಮಾಡಿಟ್ಟ ರವೆ ಉಂಟಲ್ಲ, ಅದನ್ನು ನಾನು ಸೇರಿಸ್ಕೊಂಡಿದ್ದೇನೆ. ರವೆಯನ್ನು ಸೇರಿಸಿಕೊಂಡು ಪುನಃ ಒಂದು 30 to 60 seconds ತನಕ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ಈ ಥರ ಮಾಡೋದ್ರಿಂದ ಉಂಟಲ್ಲ ಉಪ್ಮಾ ಚೆನ್ನಾಗಿ ಬರ್ತದೆ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೇನೆ. ಸಾರಿ, ಮೊದಲಿಗೆ ನಾನು ಉಪ್ಪಲ್ಲ ಸಕ್ಕರೆಯನ್ನು ಸೇರಿಸಿಕೊಂಡದ್ದು. 1 ಚಮಚದಷ್ಟು ಸಕ್ಕರೆಯನ್ನು ಸೇರಿಸಿಕೊಂಡಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು ನಂತರ 1 ಚಮಚದಷ್ಟು ಮೆಣಸಿನ ಹುಡಿಯನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ನಿಮಗೆ ಬೇಕಿದ್ದರೆ ಮೆಣಸಿನಕಾಯಿಯನ್ನು ಸೇರಿಸಿಕೊಳ್ಬಹುದು. ಮೆಣಸಿನ ಹುಡಿ ಸೇರಿಸುವುದರಿಂದ uppittiಗೆ ಒಂದು ಒಳ್ಳೆಯ ಕಲರ್ ಬರ್ತದೆ. ಇನ್ನು ಇದಕ್ಕೆ ನಾವು ನೀರನ್ನು ಸೇರಿಸಿಕೊಳ್ಳುವ. ನಾನು 2.5 ಕಪ್ಪಷ್ಟು ನೀರನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. 1 ಕಪ್ ರವೆಗೆ 2.5 ಕಪ್ಪಷ್ಟು ನೀರು ಬೇಕಾಗ್ತದೆ. ಸೊ ನೀರನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈ ಹೊತ್ತಿಗೆ ಉಪ್ಪೆಲ್ಲ ಸರಿ ಉಂಟಂತ ನೋಡಿಕೊಂಡು ಕಮ್ಮಿ ಇದ್ದರೆ ಸೇರಿಸ್ಕೊಳ್ಳಿ. ಇನ್ನು ಇದರ ನೀರೆಲ್ಲ ಡ್ರೈ ಆಗುವ ತನಕ ಇದನ್ನು ನಾವು ಚೆನ್ನಾಗಿ ಕುಕ್ ಮಾಡಿಕೊಳ್ಳುವ.
ಇದರ ನೀರೆಲ್ಲ ಡ್ರೈ ಆಗುವ ತನಕ ಈ ಥರ ಒಂದು ಸ್ಪೂನಿಂದ ಇದನ್ನು ಬೆರೆಸ್ಕೊಳ್ತಾ ಇದನ್ನು ಕುಕ್ ಮಾಡಿಕೊಳ್ಳುವ. uppittu ಈ ಸ್ಟೇಜ್ಗೆ ಬಂದ ಮೇಲೆ ಇದಕ್ಕೆ 1/4 ಕಪ್ಪಷ್ಟು ಮೊಸರನ್ನು ಸೇರಿಸ್ಕೊಳ್ತಿದ್ದೇನೆ. ಈ ಉಪ್ಪಿಟ್ಟಿಗೆ ನಾನು ಟೊಮೆಟೊವನ್ನೆಲ್ಲ ಯೂಸ್ ಮಾಡಲಿಲ್ಲ. ನೀವು ಟೊಮೆಟೊ ಯೂಸ್ ಮಾಡ್ತೀರಾದರೆ ನಿಮಗೆ ಮೊಸರನ್ನು ಸ್ಕಿಪ್ ಮಾಡಬಹುದು. ಇನ್ನು ನಿಮಗೆ ಉಪ್ಪಿಟ್ಟಿನಲ್ಲಿ ಟೊಮೆಟೊ ಎಲ್ಲ ಇಷ್ಟ ಇಲ್ಲ ಅಂತಾದರೆ ಟೊಮೆಟೊ ಬದಲಿಗೆ ನೀವು ಮೊಸರನ್ನು ಸೇರಿಸ್ಕೊಳ್ಬಹುದು. ಮೊಸರನ್ನು ಸೇರಿಸ್ಕೊಂಡಾದ್ಮೇಲೆ ಇದನ್ನು ಇದೇ ಥರ 1 ನಿಮಿಷಗಳವರೆಗೆ ಸ್ವಲ್ಪ ಕುಕ್ ಮಾಡ್ಕೊಂಡು ತೆಗಿಬೇಕು. ಈ ರೀತಿ ಇದನ್ನು ಬೆರೆಸ್ಕೊಳ್ತಾ ಇದು ಸ್ವಲ್ಪ ಡ್ರೈ ಆಗುವ ತನಕ ಇದನ್ನು ನಾವು ಕುಕ್ ಮಾಡ್ಕೊಳ್ಬೇಕು. ಆಮೇಲೆ ಆಗ ನಾವು ಪೀನಟ್ಸ್ ಮತ್ತು ಕ್ಯಾಶ್ಯೂಸನ್ನು ಫ್ರೈ ಮಾಡಿಟ್ಟಿದ್ವಿ ಅಲ್ಲ, ಅದನ್ನು ನಾವು ಸೇರಿಸ್ಕೊಂಡು ಒಂದು ಸ್ವಲ್ಪ ಲೆಮನ್ ಜ್ಯೂಸನ್ನು ಸೇರಿಸ್ಕೊಂಡು ಆಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ನಮ್ಮ uppittu ರೆಡಿಯಾಗಿದೆ. ಮೊದಲಿಗೆ ಈ ಉಪ್ಪಿಟ್ಟನ್ನು ಚೆನ್ನಾಗಿ ಬೆರೆಸ್ಕೊಳ್ಳುವ. ಆಮೇಲೆ ಇದನ್ನು ಕವರ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇಡಬೇಕು. ಒಂದೆರಡು ಮೂರು ನಿಮಿಷಗಳವರೆಗೆ ಇದರ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಸಾಕು. ಆಮೇಲೆ ಟೇಸ್ಟಿ ಆ್ಯಂಡ್ ಹೆಲ್ದಿಯಾಗಿರುವಂಥ ಉಪ್ಪಿಟ್ಟನ್ನು ನೀವು ಸರ್ವ್ ಮಾಡ್ಕೊಳ್ಬಹುದು. ಸೊ ಫ್ರೆಂಡ್ಸ್, ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಮೇಲೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡಿಕೊಳ್ಳಿ. ಇನ್ನು ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿದರೆ ಕಮೆಂಟ್ಸ್ ಮೂಲಕ ತಿಳಿಸಲು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್.